ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲಾ ಸಂಸದ ಮಲ್ಲೇಶ್ ಬಾಬು, ತಾಲೂಕಿನ ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿ, ಇಂಜಿನಿಯರ್ಸ್ ಹಾಗೂ ಗುತ್ತಿಗೆದಾರರು ಭೂಮಿ ಪೂಜೆಯನ್ನ ನೆರವೇರಿಸಿದರು. ಕಾರ್ಯಕ್ರಮದ ಕುರಿತು ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿ ಮಾತನಾಡಿ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ್ದೇವೆ. ಗುತ್ತಿಗೆದಾರರು ತ್ವರಿತ ರಿಟೇಕ್ ಗುತ್ತಿಗೆದಾರರು ತ್ವರಿತಗತಿಯಲ್ಲಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕು, ಗುಣಮಟ್ಟದ ಸಾಮಗ್ರಿಗಳನ್ನು ಬಳಕೆ ಮಾಡಬೇಕೆಂದರು. ವಿಶೇಷವಾಗಿ ಸಂಸದರು ಕೋಲಾರದ ಮಾಸ್ತಿಯಿಂದ ಆಂಧ್ರಪ್ರದೇಶದ ಮೊಲಕಲ ಚೆರುವು ರಾಷ್ಟ್ರೀಯ ಹೆದ್ದಾರಿ ಮಾಡಲು ಸಚಿವರಿಗೆ ಮನವಿ ಸಲ್ಲಿಸಿದ್ದಾರೆ. ರೈಲ್ವೆ ಕೋಚ್ ಫ್ಯಾಕ್ಟರಿ ವಿಷಯ ಹಾಗೂ ತಾಲೂಕಿನಲ್ಲಿ ಕೈಗಾರಿಕಾ ಪ್ರದೇಶದ ವಿಚಾರವಾಗಿ ಸಂಬಂಧಪಟ್ಟ ಸಚಿವರ ಜೊತೆ ಮನವಿ ಮಾಡಲಾಗಿದ್ದು, ಅತಿ ತ್ವರಿತಗತಿಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಕೈಗೆತ್ತಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಅದೇ ರೀತಿ ಗೌನಿಪಲ್ಲಿ ಸರ್ಕಾರಿ ಪ್ರೌಢಶಾಲೆಗೆ ಹಾಗೂ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಕುಂದುಕೊರತೆಗಳನ್ನು ವಿಚಾರಿಸಿದರು. ವರದಿಗಾರರು ಅರುಣ್ ಕುಮಾರ್, ಎಚ್ಎಂ, ಎಎಸ್ಎಸ್ ನ್ಯೂಸ್. ನಿರಂತರ ಸುದ್ದಿ ಸಮಾಚಾರಗಳನ್ನು ನೋಡ್ತಾ ಇರಿ. ಇದು ನಿಮ್ಮ ಎಎಸ್ಎಸ್ ನ್ಯೂಸ್.
ಮನವಿ ಮಾಡ್ಕೊಂಡಿದ್ದೇನೆ. ಆ ರೀತಿ ಈಗಾಗಲೇ ಅವರಿಗೆ ಮನವಿ ಕೊಟ್ಟಿದ್ದಾರೆ. ಅವರು ಕೇಂದ್ರ ಮಂತ್ರಿಗಳನ್ನ ಭೇಟಿ ಮಾಡಿ ಕೊಟ್ಟಿದ್ದಾರೆ. ಅದು ಕೂಡ ಆಸಕ್ತಿ ವಹಿಸಿ ಮಾಡಿಸ್ಕೊಡ್ಬೇಕು ಅಂತ ನಾನು ಈ ಸ- ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಮತ್ತೆ ಒಂದು ರೈಲ್ವೆ ಲೈ ತಿರುಪತಿಗೆ ಮದನಪ ಶ್ರೀನಿವಾಸಪುರದಿಂದ ರೈಲ್ವೆ ಲೈನು ಹಾಕಬೇಕು ಅಂತ ಈಗಾಗಲೇ ಅವರು ಕಾರ್ಯೋನ್ಮುಖರಾಗಿದ್ದಾರೆ ಕಾರ್ಯೋನ್ಮುಖರಾಗಿದ್ದಾರೆ. ಇನ್ನ ಅನೇಕ ನ್ಯಾಷನಲ್ ಹೈವೇಸು ಇವಾಗ ನಮ್ಮ ಆ, ಈ ಇಂಡಸ್ಟ್ರಿಯಲ್ ಏರಿಯಾಸ್ ಮಾಡ್ತಾ ಇದ್ದೀವಿ ನಮ್ಮ ತಾಲೂಕಲ್ಲಿ. ಸುಮಾರು ಆರು ಸಾವಿರ ಎಕರೆ ಕಾಡ್ಗೋಳ್ ಕ್ರಾಸಿಂದ ಆ ಮದನಪಲ್ಲಿ ರೋಡಲ್ಲಿ ಕೂಡ ಒಂದು ಮೂರು ಸಾವಿರ ಎಕರೆ ಮಾಡ್ಕೋಬೇಕು ನೆಲವಂಕಿ ಏರಿಯಾದಲ್ಲಿ. ಮತ್ತೆ ಆ ಕಡೆ ಈಗ ಈಗಾಗಲೇ ಆಗಿದೆ ಮೂರು ಸಾವಿರ ಎಕರೆ ನಮ್ಮ ಮುಳಬಾಗಿಲು ರೋಡಲ್ಲಿ. ಎಲ್ಲ ಸೇರಿಕೊಂಡು ಒಂದು ಒಳ್ಳೆಯ ಡೆವಲಪ್ಮೆಂಟ್ ಆಗಬೇಕು, ಅಭಿವೃದ್ಧಿ ಆಗಬೇಕು, ಈ ತಾಲೂಕು ಅನ್ನೋ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಕೈಗಾರಿಕಾ ವಲಯವನ್ನು ಕೂಡ ನಾನು ಕೈಗೆತ್ತಿಕೊಂಡಿದ್ದೇನೆ. ಹೀಗೆ ಮತ್ತೆ ನಿಮ್ಮ ಗ್ರಾಮೀಣ ಅಭಿವೃದ್ಧಿ ಕಾ ರೋಡುಗಳನ್ನು ಕೂಡ P R P M G S ವೈಯಲ್ಲಿ ಕೆಲವು ರೋಡುಗಳನ್ನು ನಾನು ಮಾಡಿಸಿದ್ದೇನೆ. ಬಹುಶಃ ಪಾಪ್ಸೆಟ್ಪಲ್ಲಿ ರೋಡು, ಮತ್ತೆ ಆ ಕರಿಪಲ್ಲಿ, ನಕಲ್ಗಡ್ಡ, ಮತ್ತೆ ಇನ್ನು ಕೆಲವು ಎಲ್ಲೆಲ್ಲಿ ನಮಗೆ ಸ್ವಲ್ಪ, ಯಾಕಂದ್ರೆ ಫಂಡ್ಸು ಹೆಚ್ಚಿಗೆ ಬರ್ತಾ ಇಲ್ಲ. ನೀವ್ಯಾರು ಅನಿತಾ ಭಾವಿಸಬಾರ್ದು. ಇವತ್ತು ಮನೆಗಳು ಕೊಡ್ತಾ ಇಲ್ಲ ನಾವು, ಮತ್ತೆ ರೋಡುಗಳು ಹೆಚ್ಚಿಗೆ ಬರ್ತಾ ಇಲ್ಲ. ಅವರು ಹೆಚ್ಚು ಹೆಚ್ಚು ಹೆಚ್ಚಿಗೆ ಇದು ಏನು ಯಾವುದಪ್ಪ ಇದಕ್ಕೆ ಹಾಕ್ಬಿಟ್ಟಿದ್ದಾರೆ, ಸ್ಕೀಮ್ಸ್ಗೆ, ಗ್ಯಾರಂಟಿ ಸ್ಕೀಮ್ಸ್ಗೆ ಹಾಕ್ಬಿಟ್ಟಿದ್ದಾರೆ. ಅದರಿಂದ ಹೆಚ್ಚಿಗೆ ಹಣ ಬರ್ತಾ ಇಲ್ಲ. ಇವತ್ತು ಬಹುಶಃ ನಿಮ್ಗೆ ಹೇಳ್ಬಾರ್ದು, ನನ್ನ ಎಮ್ ಎಲ್ ಎ ಗ್ರಾಂಟಲ್ಲಿ ಸುಮಾರು ನಾಲ್ಕು ಕೋಟಿ ಬಂದಿರ್ಬೋದು, ಮೂರುವರೆ ಕೋಟಿ ನಾಲ್ಕು ಕೋಟಿ. ಅದರಲ್ಲಿ ಮೂರುವರೆ ಕೋಟಿ ಈಗಾಗಲೇ ಕೊಟ್ಬಿಟ್ಟಿದ್ದೇನೆ ಎಲ್ಲ. ಇನ್ನು ಇಲ್ಲ, ದುಡ್ಡಿಲ್ಲ. ಇನ್ನು ಐವತ್ತು ಲಕ್ಷ ಹೆಚ್ಚಿಗೆ ಕೊಟ್ಬಿಟ್ಟಿದೆ. ಯಾರಿಗೆ? ಈ ದೇವಸ್ಥಾನಗಳಿಗೆ ಮತ್ತು ಯಾರ್ಯಾರು ರಿಪೇರಿಗಳು ಏನು ಕೇಳ್ತಾರೋ ವರ್ಕ್ಸ್ ಕೊಟ್ಟಿಲ್ಲ. ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ಕೂಡ ವರ್ಕ್ಸ್ ಕೊಡುವುದಕ್ಕಾಗಲಿಲ್ಲ. ಏನು ಮಾಡೋದು ನಾನು? ಇವಾಗ ಊರಿನಲ್ಲಿ ಏನಾದರೂ ಒಂದು ದೇವಸ್ಥಾನಕ್ಕೆ ಕೆಲಸನೋ ಮಸೀದ್ ಕೆಲಸನೋ ಏನಾದರೂ ಕೊಟ್ಟರೆ ಎಲ್ರಿಗೂ ಸೇರುತ್ತೆ, ಅದು ಊರಿನ ಗ್ರಾಮಸ್ಥರಿಗೆಲ್ಲ ಸೇರುತ್ತೆ. ಕೆಲಸ ಕೊಟ್ಟರೆ ಒಬ್ಬರು ಮಾಡ್ಕೋಬೋದು. ಸೊ ಆ ಒಂದು ದೃಷ್ಟಿಯಿಂದ ಕೆಲಸಗಳು ಬಂದರೆ ನಿಮಗೆ ಸಿಗುತ್ತೆ. ನನಗೇನು ವೆಂಕಟಶಿವರೆಡ್ಡಿಗೆ ಯಾವತ್ತು ದಾ ಎಲ್ಲರೂ ಒಂದೇ. ಈ ತಾಲ್ಲೂಕಿನ ಸಮಸ್ತ ಜನತೆಯೂ ಕೂಡ ನನಗೆ ಆತ್ಮೀಯರು, ನನಗೆ ಬೇಕಾದವರು, ನನ್ನವರು. ಆದ್ದರಿಂದ ನೀವು ಯಾವತ್ತೂ ಕೂಡ ವಿಶ್ವಾಸ ಇಟ್ಕೊಳ್ಳಿ. ನಿಮಗೆ ಏನು ಬೇಕೋ ಅನುಕೂಲಗಳು ಮಾಡಿಕೊಳ್ಳೋಣ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯಗಳನ್ನ ಮಾಡಬೇಕು ಅಂತ ಹೊರಟಿದ್ದೇವೆ. ನಿಮ್ಗೆ ಯಾರಿಗೂ ಹೇಳುವುದಿಲ್ಲ, ಆಗಬೇಕು ಅಂತ ನಮ್ಮ ದೃಷ್ಟಿ. ಇವತ್ತು ಹೈವೇ, ನ್ಯಾಷನಲ್ ಹೈವೇಸ್ ಆಗಲಿ ಅಥವಾ ನೀರಿನ ಯೋಜನೆಗಳು, ಇವತ್ತು ನಮ್ಮ ತಾಲೂಕಲ್ಲಿ ಸುಮಾರು ಮುನ್ನೂರೈವತ್ತು ಕೋಟಿ ರೂಪಾಯಿ ನಮ್ಮ ಕ್ಷೇತ್ರದಲ್ಲಿ ಮುನ್ನೂರೈವತ್ತು ಕೋಟಿ ಕೋಟಿ ರೂಪಾಯಿನ ನೀರಾವರಿ ಯೋಜನೆಗಳು, ನೀರಾವರಿ ಅಂದರೆ ಕುಡಿಯುವ ನೀರಿನ ಯೋಜನೆ ಆಗ್ತಾ ಇದೆ. ಬೃಹತ್ ಕಾರ್ಯಕ್ರಮ ಕೇಂದ್ರ ಸರ್ಕಾರದ್ದು, ಮೋದಿಯವರ ಕಾರ್ಯಕ್ರಮ ಆಗ್ತಾ ಇದೆ. ಇವು ನ್ಯಾಷನಲ್ ಹೈವೇಸು ಅಷ್ಟೇ, ಅವ್ರದ್ದು ಕೇಂದ್ರ ಸರ್ಕಾರದ್ದೇ ಆಗ್ತಾ ಇದೆ. ಮತ್ತು ಇವತ್ತು ಈ ಈ ರೋಡುಗಳು ಕೂಡ, ಇವತ್ತು ಏನು ರೋಡ್ ಆಗಿದೆ ನಿಮಗೆ ತಾಡ್ಗೋಲ್ ಕ್ರಾಸಿಂದ ಇಲ್ಲಿವರೆಗೂ, ಕೊಡಪಲ್ಲಿವರೆಗೂ ಅದೇ ಟೈಪು ರೋಡ್ ಆಗಿದೆ. ನಮ್ಮ ಬಾರ್ಡರ್ವರೆಗೂ ರೋಡ್ ಆಗಿದೆ. ಇವರೇ ಕಾಂಟ್ರಾಕ್ಟ್ ತಗೊಂಡಿದ್ರು. ದುಡ್ಡು ದುಡ್ಡಿನ ಸಮಸ್ಯೆ ದುಡ್ಡಿನ ಸಮಸ್ಯೆಯಿಂದ ಅದಾಗಲಿಲ್ಲ. ಇವಾಗ ರೀ ರೀಟೆಂಡರ್ ಆಗಿದ್ದಾರೆ. ಬಹುಶಃ ಇವಾಗ ಅಲ್ಲಿವರೆಗೂ ಬಾರ್ಡರ್ವರೆಗೂ ಕೂಡ ನಮ್ಮ ರೋಡು ಚೆನ್ನಾಗಿ ಆಗುತ್ತದೆ. ಚೆನ್ನಾಗಾಗಿ ಏನಾಗುತ್ತೆ ಅಂದರೆ ಈ ಈ ಹೆವಿ ವೆಹಿಕಲ್ಸು ಬರುವುದು ಜಾಸ್ತಿ ಆಗೋಗ್ಬಿಟ್ರೆ ರೋಡುಗಳು ಕಿತ್ಕೊಂಡು ಹೋಗುತ್ತೆ. ಇದ್ದು ಮತ್ತೆ ಕೆಲವಾರು ಅಡಚಣೆಗಳು ಬಂತು, ಹಾಕ್ಕೊಳ್ಳಿಲ್ಲ. ಇವತ್ತು ನಮ್ಮ ಕಾಂಟ್ರಾಕ್ಟ್ರು ನಮ್ಮ C C R F road ಅದೇ ಕೇಂದ್ರ ಸರ್ಕಾರದ ರೋಡ್ ಇದು ಭಾಳ ಒಳ್ಳೆಯ ನಮ್ಮ ಗುಣ ಗುಣಮಟ್ಟದಲ್ಲಿರುತ್ತೆ. ಸುಮಾರು ಎರಡು ಕ ಎರಡು ಕ ಕಿಲೋಮೀಟ್ರ್ ಹದಿಮೂರು ಮೀಟ್ರು, ಎರಡು ಕಾಲು ಕಿಲೋಮೀಟ್ರ್ ಸುಮಾರು. ಈ ಗೌನಿಪಲ್ಲಿ ಹಳ್ಳಿ ಎಲ್ಲ ಕಂಪ್ಲೀಟು ಗೌನಿಪಲ್ಲಿ ಎಂಟೈರ್ ಗೌನಿಪಲ್ಲಿ ಕವರ್ ಆಗುತ್ತೆ. ಆ ಕೋಡಪಲ್ಲಿ ಈ ಕಡೆಯಿಂದ ಅಪ್ ಟು ಲಾಸ್ಟ್ ಇದ್ರವರೆಗೂ ಕವರ್ ಆಗುತ್ತೆ. ಮತ್ತು ಸುಮಾರು ಆರು ಕೋಟಿಯಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಈ ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಕೃಷ್ಣಾರೆಡ್ಡಿ ಅವರನ್ನ ವಿನಂತಿ ಮಾಡ್ಕೊಳ್ತೇನೆ. ಮತ್ತೆ ನಮ್ಮ ಈ J J M water so water ಸಪ್ಲೈದು ಸುಮಾರು ಮೂರು ಸ ಮೂರು ಕೋಟಿ ಎಪ್ಪತ್ತು ಲಕ್ಷ ವತಿಯಿಂದ ಒಂದು ಬೃಹತ್ ಕೆಲಸವನ್ನು ನಾವು ಕುಡಿಯುವ ನೀರಿನ ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದೇವೆ. ಆ ಕ ಅದರ ಸಹ ಇಂಜಿನಿಯರ್ ಕೂಡ ಜಬೀವುಲ್ಲಾ ಮತ್ತು ಕಾಂಟ್ರಾಕ್ಟ್ರು ಯಾರು ರಮೇಶ್ ಬಾಬುನ ಅವರು ಕೂಡ ಬಂದಿದ್ದಾರೆ. ಬಹಳ ಸಂತೋಷ. ನೀವು ಕೂಡ ಹೆಚ್ಚಿನ ಒಂದು ಆಸಕ್ತಿಯನ್ನು, ಸಂತೋಷ್ ಹೆಚ್ಚಿನ ಆಸಕ್ತಿ ತಗೊಂಡು ಗೌನಿಪಲ್ಲಿ ನಾಳೆ ನಾಳೆಯಿಂದಾನೇ ಕೆಲ ಕೆಲಸ ರೋಡ್ ಕೆಲಸನೂ ಸ್ಟಾರ್ಟ್ ಆಗಬೇಕು. ನಿಮ್ಗೇನು ಅನುಕೂಲಗಳು ಬೇಕೋ ನಮ್ಮ ಎಲ್ಲ ನಮ್ಮ ಮುಖಂಡರೆಲ್ಲ ಕೂಡ ನಿಮಗೆ ಮಾಡಿಕೊಡ್ತಾರೆ. ಗ್ರಾಮ ಪಂಚಾಯತಿ ಚೇರ್ಮನ್ ಇರ್ಬೋದು ಅಥವಾ ಮಾ ಎಲ್ಲ ಮುಖಂಡರಿರ್ಬೋದು, ಎಲ್ಲ ಮಾಡಿಕೊಡ್ತಾರೆ, ನಿಮಗೆ ನೆರವು ನೆರವು ಕೊಡ್ತಾರೆ. ಅದರಿಂದ ಆದಷ್ಟು ಬೇಗ ಈ ಎರಡು ಕೆಲಸ, ಈ ಜೆ ಜೆ ಎಮ್ ಅಂತೂ ನೀವು ಯಾರಿಗೂ ಬಹಳ ಮುತುವರ್ಜಿಯಾಗಿ ಮಾಡಬೇಕು. ಒಳ್ಳೆ ಕೆಲಸ ಆಗಬೇಕು. ಇವಾಗ ರೋಡುಗಳು ಹೇಗಿದೆಯೋ ಹಾಗೇ ಇರಬೇಕು. ಇನ್ನು ಇನ್ನೂ ಒಳ್ಳೆ ಗುಣಮಟ್ಟದಲ್ಲಿ ಆ ರೋಡುಗಳನ್ನು ಸರಿಪಡಿಸ್ಬೇಕು ಅಂತ ನಾನು ನಿಮ್ಮ ಜನತೆ ಎಲ್ಲ ಜನತೆಯ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ.